ಪಾರ್ವತಿ ಮಹದೇವ್ ಮಹದೇವ ಆಗಿ ಕಾಣಿಸ್ಕೋತಾರೆ ಸ್ಕ್ರೀನ್ ಅಲ್ಲಿ ಸೊ ರಾಬರ್ಟ್ ಆದ್ಮೇಲೆ ತುಂಬಾ ಜನರು ಕೇಳ್ತಾ ಇದ್ರು ಮತ್ತೆ ಯಾವಾಗ ಸಿನಿಮಾ ಗಳು ಬರ್ತಾ ಇತ್ತು ವಿನೋದ್ ಸರ್ ಗೆ ಬಟ್ ಟೈಮ್ ತಗೊಂಡ್ವಿ ಓಕೆ ಒಂದ್ ಒಳ್ಳೆ ಸ್ಕ್ರಿಪ್ಟ್ ಬರ್ಲಿ ಆಮೇಲೆ ಮಾಡೋಣ ಅಂತ ಆಮೇಲೆ ಮಹದೇವ ಅನ್ನೋ ಒಂದ್ ಸಿನಿಮಾ ವಿನೋದ್ ಸರ್ ನನ್ಗೆ ರೆಫರ್ ಮಾಡಿರೋದು ನವೀನ್ ಸರ್ ಒಂದ್ ಸ್ಕ್ರಿಪ್ಟ್ ಐ ಐಕ್ ನಾನು ಒನ್ ಅವರ್ ತಗೊಳ್ಳಿಲ್ಲ ಈ ಸಿನಿಮಾ ಎಸ್ ಅನ್ನಕ್ಕೆ ಅಷ್ಟು ಚೆನ್ನಾಗಿತ್ತು ನನ್ನ ಪಾತ್ರ ನಾನು ವೇಟ್ ಮಾಡ್ತಿದ್ದೆ ನನ್ಗೂ ಒಂದು ತುಂಬಾ ಗ್ಲಾಮರಸ್ ರೋಲ್ ಮಾಡಿದೀನಿ ಲಂಗ ದಾಮ್ನಿ ಹಾಕೊಂಡು ಒಂದು ಟ್ರೆಡಿಷನಲ್ ವಿಲೇಜ್ ಹುಡುಗಿ ಮಾಡಬೇಕು ಅಂತ ಒಂದು ಆಸೆ ಇತ್ತು ಅದು ಸೊ ಸಿನಿಮಾ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ೋದ್ ಸರ್ ಥ್ಯಾಂಕ್ ಯು ಆಫ್ ಕೋರ್ಸ್ ಯು ಅಹ್ ಈ ಸಿನಿಮಾದಲ್ಲಿ ಪಾರ್ವತಿ ಅಂತ ಹೇಳಿದಂಗೆ ಪಾರ್ವತಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಹುಡ್ಗಿ ಒಂದು ರಾಕ್ಷಸ ಕ್ಯಾರೆಕ್ಟರ್ ನ ಮನುಷ್ಯ ಆಗಿ ಅಂದ್ರೆ ಆ ಒಂದು ಬದಲಾವಣೆ ರಾಕ್ಷಸ ಇಂದ ಮನುಷ್ಯ ಆ ಕಂಪ್ಲೀಟ್ ಪಾತ್ ಅಲ್ಲಿ ನಾನು ಇರ್ತೀನಿ ವಿನೋದ್ ಸಮಾದೇವ ಅವ್ರ ಪಾತ್ ಅಲ್ಲಿ ಸೊ ಜೂನ್ ಸಿಕ್ಸ್ ರಿಲೀಸ್ ಆಗ್ತಿದೆ ದಯವಿಟ್ಟು ಥಿಯೇಟರ್ ಹೋಗಿ ನೋಡಿ ತುಂಬಾ ಸಪೋರ್ಟ್ ಮಾಡಿದಾರ ಈ ಸಿನಿಮಾಗೂ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಯು ಇಟ್ ಈಸ್ ಎಲ್ಲಾ ಹುಡುಗಿರು ಕನೆಕ್ಟ್ ಆಗುವಂತ ಒಂದು ಪಾತ್ರ ಅಂದ್ರೆ ಜನ್ರಲ್ಲಿ ನಾನು ಈ ಸಿನಿಮಾದಲ್ಲಿ ಈ ಫಸ್ಟ್ ಹಾಫ್ ಅಲ್ಲಿ ನೋಡಿದ್ರೆ ನಾನ್ ಹಿಂಗಿದಿನೋ ಅದೇ ಮಾಡಿದ್ವಿ ನನ್ಗೆ ಏನು ಎಕ್ಸ್ಟ್ರಾ ಓ ಇದಕ್ಕೆ ರಿಹರ್ಸಲ್ ಮಾಡ್ಬೇಕಂದ್ರೆ ಏನು ಅವಶ್ಯಕತೆ ಇರ್ಲಿಲ್ಲ ಜನರಲಿ ಒಂದು ಹುಡುಗಿ ಹುಡ್ಗಿ ಅದೇ ವೆರಿ

ಆ ಟೈಮಲ್ಲಿ ಅಲ್ಲಿ ಮಾಲೇವ ಸಿನಿಮಾ ಬರೋ ಟೈಮಲ್ಲಿ ಅಲ್ಲಿ ಸ್ಕ್ರಿಪ್ಟ್ ಬಂದಾಗ ಸರ್ ತುಂಬಾ ಸಿನಿಮಾಗಳು ಬಂದಿತ್ತು ಬಟ್ ಹೀರೋಯಿನ್ ಇರ್ಬೇಕಂತ ಇರ್ತಿದ್ಲು ಜಸ್ಟ್ ಓಕೆ ಒಂದ್ ಸಾಂಗ್ ಗೆ ಬಂದ್ಲು ಹೋದ್ಲು ಅಷ್ಟೇ ಬಟ್ ಈ ಸಿನಿಮಾದಲ್ಲಿ ಪಾರ್ವತಿ ಅಂತ ಅನ್ನೋ ಒಂದ್ ಕ್ಯಾರೆಕ್ಟರ್ ಥ್ರೂ ಔಟ್ ಸಿನಿಮಾ ಕ್ಯಾರಿ ಆಗ್ತಾರೆ ನೋಡಿದ್ರು ಸರ್ ಅವರು ಅವ್ರ ಫಸ್ಟ್ ಇವ್ರ ಬಗ್ಗೆ ವಿನೋದ್ ಸರ್ ಬಗ್ಗೆ ಮಾತಾಡಿರೋದು ಐ ತಿಂಕ್ ಇವತ್ವರೆಗೂ ವಿನೋದ್ ಸರ್ ಅವ್ರ ಸಿನಿಮಾಗಿಂತ ಮಾದೇವ ಇಸ್ ವೆರಿ ಡಿಫ್ರೆಂಟ್ ಅನ್ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಖಂಡಿತ ಮಾತಾಡಿದ್ರು ಅಂಡ್ ನನ್ಗೂ ಹೇಳಿದ್ರು ತುಂಬಾ ಚೆನ್ನಾಗಿ ಕಾಣ್ತೀನಿ ಅಂತ ಹೇಳಿದ್ರು ಅವರೇ ಫಸ್ಟ್ ರಾಘವ ತಾನು ಅವರೇ ಅಪೇರ್ ಮಾಡಿಸಿದ್ರು ಸೊ ಅವ್ರು ಆಕ್ಚುಲಿ ನಾವು ರೀಸೆಂಟ್ ಆಗಿ ಒಂದು ಫೋಟೋ ಹಾಕಿದಾಗ ಫಸ್ಟ್ ಕಮೆಂಟ್ ಅವ್ರದೇ ಸರ್ ಬಂದಿರೋದು ಒನ್ ಆಫ್ ದ ಬೆಸ್ಟ್ ಪೇರ್ ಆನ್ ಸ್ಕ್ರೀನ್ ಅಂತ